ನಮಸ್ಕಾರ ಸ್ನೇಹಿತರೆ, ನಮ್ಮ ಭಾರತೀಯ ಪ್ರೀಮಿಯರ್ ಲೀಗ್ನಲ್ಲಿ ಆಟಗಾರನಿಗೆ ನೀಡಲಾಗುವ ಬಹುಮೂಲ್ಯ ಪ್ರಶಸ್ತಿಗಳಲ್ಲಿ ಒಂದಾದ orange cap ಬಗ್ಗೆ ತಿಳಿದುಕೊಳ್ಳೋಣ. ಐಪಿಎಲ್ cricket ಲೀಗ್ನಲ್ಲಿ ಈ ಪ್ರಶಸ್ತಿಯು ಬ್ಯಾಟ್ಸ್ಮನ್ಗಳಿಗೆ ತುಂಬ ಮಹತ್ವದ್ದು. ಹಾಗಾದರೆ ಈ orange cap ಯಾವಾಗ ಆರಂಭವಾಯಿತು, ಯಾರು ಮೊದಲ ಬಾರಿಗೆ ಗೆದ್ದರು ಮತ್ತು ಇದಕ್ಕೆ ಸಂಬಂಧಿಸಿದ ನಿಯಮಗಳು ಹಾಗೂ ದಾಖಲೆಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಆರೆಂಜ್ ಕ್ಯಾಪ್ನ ಇತಿಹಾಸ. ಐಪಿಎಲ್ ಅನ್ನು 2008ರಲ್ಲಿ ಆರಂಭಿಸಲಾಯಿತು. ಆರೆಂಜ್ ಕ್ಯಾಪ್ ಅನ್ನು ಮೊದಲ ಬಾರಿ 2008ರಲ್ಲಿ ಪರಿಚಯಿಸಲಾಯಿತು. ಐಪಿಎಲ್ನ ಅತ್ಯಧಿಕ ರನ್ ಸ್ಕೋರ್ ಮಾಡಿರುವ ಬ್ಯಾಟ್ಸ್ಮನ್ಗೆ ಆರೆಂಜ್ ಕ್ಯಾಪ್ ಅನ್ನು ನೀಡಲಾಗುತ್ತದೆ. ಟೂರ್ನಮೆಂಟ್ನಲ್ಲಿ ರನ್ಗಳ ಸಂಖ್ಯೆ ಹೆಚ್ಚಾದಂತೆ orange cap ಬ್ಯಾಟ್ಸ್ಮನ್ಗಳಿಂದ ಬ್ಯಾಟ್ಸ್ಮನ್ಗೆ ವರ್ಗಾವಣೆ ಆಗುತ್ತದೆ. ಫೈನಲ್ ಮ್ಯಾಚಿನ ನಂತರ ಅಂತಿಮವಾಗಿ ಹೆಚ್ಚು ರನ್ ಗಳಿಸಿದ ಆಟಗಾರ orange cap ವಿಜೇತನಾಗುತ್ತಾನೆ. ಮೊದಲ ಐಪಿಎಲ್ orange cap ವಿಜೇತ ಶಾನ್ ಮಾರ್ಷ್ ಆಗಿದ್ದರು. 2008ರಲ್ಲಿ ಶಾನ್ ಮಾರ್ಷ್ ಕಿಂಗ್ಸ್ 11 ಪಂಜಾಬ್, ಅಂದರೆ ಈಗಿನ punjab kings ತಂಡದ ಪರ 616 ರನ್ ಗಳಿಸಿ ಈ ಪ್ರಶಸ್ತಿಯನ್ನು ಗೆದ್ದುಕೊಂಡರು. ನಂತರ 2009ರಲ್ಲಿ ಮ್ಯಾಥ್ಯೂ ಹೇಡನ್ csk ಪರ orange cap ಗೆದ್ದುಕೊಂಡರೆ, 2010ರಲ್ಲಿ sachin tendulkar ಅವರು Mumbai inians ತಂಡದ ಪರ orange cap ತಮ್ಮದಾಗಿಸಿಕೊಂಡರು. ನಂತರ 2011 ಮತ್ತು 2012ರಲ್ಲಿ ಕ್ರಿಸ್ ಗೇಲ್ ಅವರು rcb ತಂಡದ ಪರ orange cap ಗೆದ್ದುಕೊಂಡರೆ, 2013ರಲ್ಲಿ ಮೈಕಲ್ ಹಸ್ಸಿ csk ಪರ ಗೆದ್ದುಕೊಂಡರು. ರಾಬಿನ್ ಉತ್ತಪ್ಪ ಅವರು 2014ರಲ್ಲಿ ಕೆಕೆಆರ್ ತಂಡದ ಪರ ಆರೆಂಜ್ ಕ್ಯಾಪನ್ನು ಪಡೆದರು. 2015, 2017 ಮತ್ತು 2019ರಲ್ಲಿ david warner ಅವರು srh ತಂಡದ ಪರವಾಗಿ ಈ orange cap ಪ್ರಶಸ್ತಿಯನ್ನು ಪಡೆದುಕೊಂಡರು. ಇಲ್ಲಿಯವರೆಗೂ ಈ ಪ್ರಶಸ್ತಿಯನ್ನು ಹೆಚ್ಚು ಬಾರಿ ಪಡೆದ ದಾಖಲೆ david warner ಅವರಿಗೆ ಸಲ್ಲುತ್ತದೆ. 2016 ಮತ್ತು ಕಳೆದ ವರ್ಷ, ಅಂದರೆ 2024ರಲ್ಲಿ ಆರೆಂಜ್ ಕ್ಯಾಪನ್ನು ನಮ್ಮ rcb ತಂಡದ ಪರ virat kohli ಅವರು ತಮ್ಮದಾಗಿಸಿಕೊಂಡರು. 2018ರಲ್ಲಿ ಕೇನ್ ವಿಲಿಯಮ್ಸನ್ srh ತಂಡದ ಪರ orange cap ಗೆದ್ದರೆ, 2020ರಲ್ಲಿ kl rahul ಅವರು ಕಿಂಗ್ಸ್ 11 ಪಂಜಾಬ್ ಪರ ಈ ಪ್ರಶಸ್ತಿ ಗೆದ್ದರು. ನಂತರ 2021ರಲ್ಲಿ ಋತುರಾಜ್ ಗಾಯಕ್ವಾಡ್ csk ತಂಡದ ಪರವಾಗಿ ಈ ಪ್ರಶಸ್ತಿಯನ್ನು ತಮ್ಮದಾಗಿಸಿಕೊಂಡರು.
ನಂತರ 2022ರಲ್ಲಿ ಜಾಸ್ ಬಟ್ಲರ್ RR ತಂಡದ ಪರ orange cap ಗೆದ್ದರೆ, 2023ರಲ್ಲಿ ಶುಭ್ಮನ್ ಗಿಲ್ gt ತಂಡದ ಪರವಾಗಿ ಈ ಪ್ರಶಸ್ತಿ ಪಡೆದುಕೊಂಡರು. orange cap ಇದು ಕೇವಲ ಪ್ರಶಸ್ತಿ ಅಲ್ಲ, ಉತ್ತಮ ಬ್ಯಾಟ್ಸ್ಮನ್ ಆಗಿ ಗುರುತಿಸಿಕೊಳ್ಳಲು ಇದು ಸಹಾಯ ಮಾಡುತ್ತದೆ. ಇನ್ನೇನು ಕೆಲವು ದಿನಗಳಲ್ಲಿ ಐಪಿಎಲ್ ಪ್ರಾರಂಭವಾಗಲಿದ್ದು, ಈ 2025ರ orange cap ವಿಜೇತ ಯಾರಾಗಬೇಕು ಅಂತ ಕಮೆಂಟ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋವನ್ನು ಲೈಕ್ ಮಾಡಿ, ಇತರರೊಂದಿಗೆ ಶೇರ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಜೊತೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.